ಸಂವಿಧಾನಕ್ಕೆ ವಿರುದ್ಧವಾದಂಥ ನಡತೆಯನ್ನು ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅಂಥವ್ರು ಎಲ್ಲರ ಮೇಲೂ ಕೂಡ ಸರ್ಕಾರ ಕ್ರಮಗಳನ್ನು ಕೈಗೊಳ್ತಾ ಇದೆ. ಸಿದ್ದರಾಮಯ್ಯನವರು ಆಡಳಿತಕ್ಕೆ ಬಂದಂಥ ಮೊದಲನೇ ದಿನದಿಂದನೇ ಕೂಡ ಯೂ ಟರ್ನ್ ಆದಂಥ ಆಡಳಿತವನ್ನು ನಡೆಸ್ತಾ ಇದ್ದಾರೆ.
panchamasali ಹೋರಾಟವನ್ನು ಸರ್ಕಾರ ಹತ್ತಿಕ್ತಾ ಇದೆ ಅನ್ನುವಂಥ ಆರೋಪ ಒಂದು ಕಡೆ ಆದರೆ ಬಿಜೆಪಿ ಅದನ್ನೇ ಅಸ್ತ್ರವಾಗಿಸಿಕೊಂಡಿದೆ. ಇವತ್ತು ಸುವರ್ಣಸೌಧದ ಅಂಬೇಡ್ಕರ್ ಭವನದ ಮುಂದೆ ಹೋರಾಟಕ್ಕೆ ಮುಂದಾಗ್ತಿರುವಂಥದ್ದು. ನನ್ನ ಜೊತೆ ಸುನಿಲ್ ಕುಮಾರ್ ಸರ್ ಇದ್ದಾರೆ, ಮಾಜಿ ಸಚಿವರು. ಸರ್, ವಕ್ಫ್ ಹೋರಾಟ ಒಂದು ಕಡೆ ಆದರೆ ಮೋಡ ಕೇಸನ್ನು ಕೂಡ ಹಿಂಗೆ ಹತ್ತಿಕ್ಕಿದ್ರು. panchamasali ಹೋರಾಟ ಸ್ವಾಮೀಜಿಗಳ ನೇತೃತ್ವ ನಡೀತಾ ಇತ್ತು. ಆ ಒಂದು ಹೋರಾಟದ ಮೇಲೆ ಲಾಠಿ ಚಾರ್ಜ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ ಈ ಸರ್ಕಾರದ ನಡೆಯನ್ನು ಹೇಗೆ ಕಂಡಿದೆ?
ಈ ಸರ್ಕಾರ ಪ್ರಜಾಪ್ರಭುತ್ವ ಮಾದರಿಯಾಗಿ ಸಂವಿಧಾನಕ್ಕೆ ವಿರುದ್ಧವಾದಂಥ ನಡತೆಯನ್ನು ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅಂಥವ್ರು ಎಲ್ಲರ ಮೇಲೂ ಕೂಡ ಸರ್ಕಾರ ಕ್ರಮಗಳನ್ನು ಕೈಗೊಳ್ತಾ ಇದೆ. ಅದು ಮೋಡ ಹಗರಣ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬರು ಪೋಸ್ಟ್ ಹಾಕಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು, ಇನ್ಯಾರೋ ಹೇಳಿಕೆಗಳನ್ನು ಕೊಟ್ಟರೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲಿಸೋದು, ಪ್ರತಿಭಟನಾಕಾರರ ಮೇಲೆ ಶಾಂತಿಯುತವಾಗಿ ನಡೀತಾ ಇದ್ದಂಥ ಪ್ರತಿಭಟನಾಕಾರರ ಮೇಲೆ ಇವತ್ತು ಲಾಠಿ ಚಾರ್ಜನ್ನು ಮಾಡ್ತಾರೆ ಅಂತಂದರೆ ಸರ್ಕಾರ ಪೂರ್ವಯೋಜಿತವಾಗಿಯೇ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹೋರಾಟಗಾರನ ಹಿಮ್ಮೆಟ್ಟಿಸಬೇಕು, ಹೋರಾಟಗಾರನ ಹತ್ತಿಕ್ಕಬೇಕು ಅನ್ನುವಂಥದ್ದು ಸರ್ಕಾರದ ನಿಲುವಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಿಸೋದು ಎಷ್ಟು ಮಟ್ಟಿಗೆ ಸರಿ ಅನಿಸ್ತೀರಿ?
ಸರಿಯಲ್ಲ, ಅದನ್ನು ಹೇಳ್ತಾ ಇರೋದು. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತಬೇಕಾಗಿರುವಂಥ ನಮ್ಮ ಕರ್ತವ್ಯ ಇದ್ದೇ ಇದೆ. ಅದನ್ನು ಮಾಡಲಿಕ್ಕೆ ಹೊರಟಂಥವ್ರ ಮೇಲೆ ಲಾಠಿ ಚಾರ್ಜನ್ನು ಮಾಡ್ತಾರೆ ಅಂತಂದರೆ ಸರ್ಕಾರ ತನ್ನ ನಿಲುವನ್ನು ಬದಲಾಯಿಸಬೇಕೇ ವಿನಃ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡಬಾರ್ದು.
ಈ ಹೋರಾಟವನ್ನು ಮೊದಲು ಕಾಂಗ್ರೆಸ್ ಕೂಡ ಸ್ವಲ್ಪ ಬೆಂಬಲಿಸ್ತಿತ್ತು. ಮೀಸಲಾತಿಗೆ ಹೆಬ್ಬಾಳ್ಕರ್ ಆಗಿರ್ಬೋದು, ವಿನಯ್ ಕುಲಕರ್ಣಿ ಆಗಿರ್ಬೋದು, ಕೆಲವೊಂದಿಷ್ಟು ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡ್ತಿದ್ರು. ಬಿಜೆಪಿ ನಾಯಕರು ಪ್ರವೇಶ ಆದ ತಕ್ಷಣ ಇದು ವಿರೋಧ ಯಾಕೆ ಕಾಂಗ್ರೆಸ್?
ಸಿದ್ದರಾಮಯ್ಯನವರು ಆಡಳಿತಕ್ಕೆ ಬಂದಂಥ ಮೊದಲನೇ ದಿನದಿಂದನೇ ಕೂಡ ಯೂ ಟರ್ನ್ ಆದಂಥ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಯಾವ ವಿಷಯದ ಬಗ್ಗೆಯೂ ಕೂಡ ನಿಲುವಿನಲ್ಲಿ ಸ್ಪಷ್ಟತೆ ಇಲ್ಲ. ಮೊದಲು ಮೀಸಲಾತಿಗೆ ಸಂಬಂಧಪಟ್ಟಂತೆ ಅವತ್ತು ಇದೇ ಹೋರಾಟವನ್ನು ಬೆಂಬಲಿಸಿದರು. ಈಗ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಚರ್ಚೆಗೂ ಕೂಡ ತಯಾರಿಲ್ಲದಿರುವಂಥ ವಾತಾವರಣ ನಿರ್ಮಾಣ ಆಗಿದೆ. ಒಂದು ರೀತಿ ತುರ್ತು ಪರಿಸ್ಥಿತಿಯ ಘೋಷಣೆ ಇವತ್ತು ನಡೀತಾ ಇರುವಂಥದ್ದು ಆಶ್ಚರ್ಯಕರವಾದಂಥ ಬೆಳವಣಿಗೆ.
ಇದಿಷ್ಟು ಮಾಜಿ ಸಚಿವ ಸುನಿಲ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ದುರ್ಗೇಶ್ ನಾಯಕ, Guarantee News, Belagavi.
ಸಂವಿಧಾನಕ್ಕೆ ವಿರುದ್ಧವಾದಂಥ ನಡತೆಯನ್ನು ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅಂಥವ್ರು ಎಲ್ಲರ ಮೇಲೂ ಕೂಡ ಸರ್ಕಾರ ಕ್ರಮಗಳನ್ನು ಕೈಗೊಳ್ತಾ ಇದೆ. ಅದು ಮೋಡ ಹಗರಣ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬರು ಪೋಸ್ಟ್ ಹಾಕಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು, ಇನ್ಯಾರೋ ಹೇಳಿಕೆಗಳನ್ನು ಕೊಟ್ಟರೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲಿಸೋದು, ಪ್ರತಿಭಟನಾಕಾರರ ಮೇಲೆ ಶಾಂತಿಯುತವಾಗಿ ನಡೀತಾ ಇದ್ದಂಥ ಪ್ರತಿಭಟನಾಕಾರರ ಮೇಲೆ ಇವತ್ತು ಲಾಠಿ ಚಾರ್ಜನ್ನು ಮಾಡ್ತಾರೆ ಅಂತಂದರೆ ಸರ್ಕಾರ ಪೂರ್ವಯೋಜಿತವಾಗಿಯೇ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹೋರಾಟಗಾರನ ಹಿಮ್ಮೆಟ್ಟಿಸಬೇಕು, ಹೋರಾಟಗಾರನ ಹತ್ತಿಕ್ಕಬೇಕು ಅನ್ನುವಂಥದ್ದು ಸರ್ಕಾರದ ನಿಲುವಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಿಸೋದು ಎಷ್ಟು ಮಟ್ಟಿಗೆ ಸರಿ ಅನಿಸ್ತೀರಿ?
ಸರಿಯಲ್ಲ, ಅದನ್ನು ಹೇಳ್ತಾ ಇರೋದು. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತಬೇಕಾಗಿರುವಂಥ ನಮ್ಮ ಕರ್ತವ್ಯ ಇದ್ದೇ ಇದೆ. ಅದನ್ನು ಮಾಡಲಿಕ್ಕೆ ಹೊರಟಂಥವ್ರ ಮೇಲೆ ಲಾಠಿ ಚಾರ್ಜನ್ನು ಮಾಡ್ತಾರೆ ಅಂತಂದರೆ ಸರ್ಕಾರ ತನ್ನ ನಿಲುವನ್ನು ಬದಲಾಯಿಸಬೇಕೇ ವಿನಃ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡಬಾರ್ದು.
ಈ ಹೋರಾಟವನ್ನು ಮೊದಲು ಕಾಂಗ್ರೆಸ್ ಕೂಡ ಸ್ವಲ್ಪ ಬೆಂಬಲಿಸ್ತಿತ್ತು. ಮೀಸಲಾತಿಗೆ ಹೆಬ್ಬಾಳ್ಕರ್ ಆಗಿರ್ಬೋದು, ವಿನಯ್ ಕುಲಕರ್ಣಿ ಆಗಿರ್ಬೋದು, ಕೆಲವೊಂದಿಷ್ಟು ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡ್ತಿದ್ರು. ಬಿಜೆಪಿ ನಾಯಕರು ಪ್ರವೇಶ ಆದ ತಕ್ಷಣ ಇದು ವಿರೋಧ ಯಾಕೆ ಕಾಂಗ್ರೆಸ್?
ಸಿದ್ದರಾಮಯ್ಯನವರು ಆಡಳಿತಕ್ಕೆ ಬಂದಂಥ ಮೊದಲನೇ ದಿನದಿಂದನೇ ಕೂಡ ಯೂ ಟರ್ನ್ ಆದಂಥ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಯಾವ ವಿಷಯದ ಬಗ್ಗೆಯೂ ಕೂಡ ನಿಲುವಿನಲ್ಲಿ ಸ್ಪಷ್ಟತೆ ಇಲ್ಲ. ಮೊದಲು ಮೀಸಲಾತಿಗೆ ಸಂಬಂಧಪಟ್ಟಂತೆ ಅವತ್ತು ಇದೇ ಹೋರಾಟವನ್ನು ಬೆಂಬಲಿಸಿದರು. ಈಗ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಚರ್ಚೆಗೂ ಕೂಡ ತಯಾರಿಲ್ಲದಿರುವಂಥ ವಾತಾವರಣ ನಿರ್ಮಾಣ ಆಗಿದೆ. ಒಂದು ರೀತಿ ತುರ್ತು ಪರಿಸ್ಥಿತಿಯ ಘೋಷಣೆ ಇವತ್ತು ನಡೀತಾ ಇರುವಂಥದ್ದು ಆಶ್ಚರ್ಯಕರವಾದಂಥ ಬೆಳವಣಿಗೆ.
ಇದಿಷ್ಟು ಮಾಜಿ ಸಚಿವ ಸುನಿಲ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Naik, guarantee news, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.